ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ನಿರ್ಮಮ ನಿರ್ಮೋಹಿ ಕಾವಿಧಾರಿ ರಾಜ್ಯವನ್ನು ಆಳುವಂಥ ಅವಕಾಶ ಒದಗಿದಾಗ ಯಾವ ರೀತಿ ಅವರ ನಡವಳಿಕೆ ಇರುತ್ತೆ, ಅವರ ಅಧಿಕಾರ ಹೇಗಿರುತ್ತೆ, ಆಡಳಿತ ಹೇಗಿರುತ್ತೆ ಅನ್ನೋದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಮತ್ತು ಇದು ಎಲ್ಲರ ಜಿಜ್ಞಾಸೆಗೆ ಒಳಗಾಗುವಂಥದ್ದು. ಅಂಥದ್ದೊಂದು ಕಾರ್ಯಭಾರವನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸ್ತಾ ಬಂದಿರೋರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವಂಥ ಯೋಗಿ ಆದಿತ್ಯನಾಥ್. ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ PranaPratishtha ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಹಿಂದಿ ಖಾಸಗಿ ವಾಹಿನಿಯೊಂದು ಆಜ್ ತಕ್ ಸಂದರ್ಶನವನ್ನು ಮಾಡುತ್ತೆ ಈ ಮುಖ್ಯಮಂತ್ರಿ. ಇಬ್ಬರು ಸಂದರ್ಶಕಿಯರು ಇನ್ನಿಲ್ಲದ ಹಾಗೆ ಪ್ರಶ್ನೆಗಳ ಬಾಣವನ್ನು ಬಿಡ್ತಾರೆ ಯೋಗಿ ಆದಿತ್ಯನಾಥ್ ಅವರ ಮೇಲೆ. ಯಾವಾಗಲೂ ಪ್ರಸನ್ನವಾದನರಾಗಿರುವಂಥ, ಯಾವತ್ತೂ ನಿರ್ಮಲವಾದಂಥ ಮುಖವನ್ನು ಹೊತ್ತಂಥ ಯೋಗಿ ಆದಿತ್ಯನಾಥ್ ಅವರು ಕೊಂಚವೂ ವಿಚಲಿತರಾಗಲಾರದೆ ಉತ್ತರವನ್ನು ಕೊಡ್ತಾರೆ. ಈ ಸಂದರ್ಶನ ಹೇಗಿರಬಹುದು, ಅದರ ಒಂದಷ್ಟು ವಿಷಯಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ಬಂದಿರುವಂಥ ಸಂದರ್ಶಕಿಯರು ಇವರನ್ನು ಯಾವ ರೀತಿ ಸಿಲುಕಿ ಹಾಕಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾಯಿದ್ರು. ಸ್ವಾಭಾವಿಕ, ಒಬ್ಬ ಸಂದರ್ಶಕ ಬರುವಕ್ಕಿಂತ ಮುಂಚೆ ಪೂರ್ವ ತಯಾರಿ ಮಾಡ್ಕೊಂಡ್ಬರ್ಬೇಕು ಮತ್ತು ಎದುರಿಗಿರುವ ವ್ಯಕ್ತಿಯ ಇಹಪರಗಳೆಲ್ಲವನ್ನೂ ಜಾಲಾಡುವಂಥ ತಾಕತ್ತನ್ನು ಹೊಂದಿರಬೇಕು, ಸಾಮರ್ಥ್ಯವನ್ನು ಹೊಂದಿರಬೇಕು. ಸಂದರ್ಶಕಿಯರು ಅಪ್ರತಿಮವಾದ ಪ್ರಶ್ನೆಯನ್ನು ಕೇಳಿದ್ರು, ಅನುಮಾನವೇ ಬೇಡ. ಉದ್ದೇಶ ಏನಿರಲಿ, ಉದ್ದೇಶದ ಬಗ್ಗೆ ನಾನಿಲ್ಲಿ ಮಾತಾಡೋದಿಲ್ಲ. ಆದರೆ ಅವರು ಕೇಳಿದ ಪ್ರಶ್ನೆಗೆ ಯೋಗಿ ಆದಿತ್ಯನಾಥ್ ಕೊಟ್ಟ ಉತ್ತರಗಳಿದಾವಲ್ಲ, ಅವು ಅದ್ಭುತವಾಗಿದ್ದವು, ಅಮೋಘವಾಗಿದ್ದವು. ನೀವು ರಾಜಕೀಯಗೊಳಿಸಿಬಿಟ್ಟಿದ್ದೀರಿ. ಶ್ರೀರಾಮ ಜನ್ಮಭೂಮಿಯಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅನ್ನುವುದನ್ನು ನೀವು ರಾಜಕೀಯಗೊಳಿಸಿಬಿಟ್ಟಿದ್ದೀರಿ ಅಂತ ವಿರೋಧಿಗಳು ಹೇಳ್ತಾ ಇದ್ದಾರೆ, ಇದಕ್ಕೆ ಏನಂತೀರಿ ಅಂತ ಪ್ರಶ್ನೆ. ಭಾಳ ಚೆನ್ನಾಗಿ ಉತ್ತರ ಕೊಟ್ಟರು ಅವರು. ಹೌದು ಅಂತೂ ಹೇಳಿಲ್ಲ, ಇಲ್ಲ ಅಂತೂ ಹೇಳಿಲ್ಲ. ನೋಡಿ, ಇವ್ರ ಕೈಯಲ್ಲಿ 60 ವರ್ಷ ಅಧಿಕಾರ ಇತ್ತು, 60-65 ವರ್ಷ ವಿಪಕ್ಷಗಳ ಕೈಯಲ್ಲಿ. ಅವರಿಗೂ ಈ ಕಾರ್ಯಕ್ರಮ ಮಾಡಿ ಅದನ್ನು ರಾಜಕೀಯಕರಣಗೊಳಿಸಿಕೊಳ್ಳಿಕ್ಕೆ ಅವಕಾಶ ಇತ್ತು. ಅವರು ಅದನ್ನು ಸದ್ಬಳಕೆ ಮಾಡಿಕೊಳ್ಳಿಲ್ಲ. ಅದನ್ನು ಇವೆಂಟಾಗಿ ಪರಿವರ್ತಿಸಲಿಕ್ಕೆ ಅವರಿಗೆ ಆಗಲೇ ಇಲ್ಲ. ಅವರು ಇವೆಂಟ್ ಮಾಡ್ತಾರೆ. ಯಾವ ಇವೆಂಟ್ ಮಾಡ್ತಾರೆ? ಲೋಕಸಭೆಯಲ್ಲಿ ಯಾವ ವಿಧೇಯಕದ ಪ್ರತಿಯನ್ನು ಹರಿದು ಹಾಕುವುದಿದೆಯಲ್ಲ, ಅಂಥ ಇವೆಂಟ್ಗಳನ್ನು ಮಾಡ್ತಾರೆ. ಎಂಥ ಉತ್ತರ ನೋಡ್ರಿ. ರಾಜಕೀಯಗೊಳಿಸಿದ್ದೀನಿ ಅಂತಲೂ ಹೇಳಿಲ್ಲ, ರಾಜಕೀಯಗೊಳಿಸಿಲ್ಲ ಅಂತಲೂ ಹೇಳಿಲ್ಲ. ನೀವು ರಾಜಕಾರಣಿಗಳನ್ನು ಕಾರ್ಯಕ್ರಮಕ್ಕೆ ಕರೆದಿದ್ದೀರಿ. ಇದು ತೀರ್ಥಕ್ಷೇತ್ರ ನ್ಯಾಸ ಏನಿದೆ, ಟ್ರಸ್ಟ್ ಏನಿದೆ, ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್, ಅವರ ತೀರ್ಮಾನ. ಅವರು ಕೇವಲ ರಾಜಕಾರಣಿಗಳನ್ನ ಮಾತ್ರ ಅಲ್ಲ, ಸಿನಿಮಾ ನಟರು, ಸಾಧಕರು, ಕ್ರಿಕೆಟರ್ಗಳು, ಈ ದೇಶದ ರಾಮಭಕ್ತರು ಎಲ್ಲರನ್ನೂ ಕರೆದಿದ್ದಾರೆ. ಎಲ್ಲರಿಗೂ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಲ್ಲರನ್ನೂ ನಾವು ಬರಮಾಡಿಕೊಳ್ಳುವುದು ನನ್ನ ಜವಾಬ್ದಾರಿ ಅನ್ನುವಂಥ ಉತ್ತರವನ್ನು ಹೇಳ್ತಾರೆ.
ಇದೇ ಸಂದರ್ಭದಲ್ಲಿ RahulGandhi ಅವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರಲ್ಲ, ನ್ಯಾಯ ಯಾತ್ರಾ, ಇದ್ರ ಬಗ್ಗೆ ಏನು ಹೇಳ್ತೀರಿ? ನಿಮ್ಮ ಉತ್ತರ ಪ್ರದೇಶದ ಮೇಲೆ ಹೋಗ್ತಾ ಇದೆ ಇದೇ ಸಂದರ್ಭದಲ್ಲಿ ಅನ್ನುವಂಥ ಪ್ರಶ್ನೆ. ಅದಕ್ಕೆ ಉತ್ತರ ಹೇಳ್ತಾರೆ, RahulGandhi ಅವರು 5 ವರ್ಷ ಮುಂಚೆಯೇ ಉತ್ತರ ಪ್ರದೇಶವನ್ನು ತೊರೆದು ವಯನಾಡಿಗೆ ಹೋಗಿದ್ದಾರೆ. ವಯನಾಡಿನಲ್ಲಿದ್ದಾಗೆ ಇದೇ ಅಯೋಧ್ಯೆ ಬಗ್ಗೆ, ಇದೇ ಉತ್ತರ ಪ್ರದೇಶದ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದನ್ನು ಜನ ಮರ್ತಿಲ್ಲ. ಹೀಗಾಗಿ ಅವ್ರು ಬಂದು ಹೋಗೋದಿದ್ದು ಬಂದು ಹೋಗಲಿ, ಅವರೇನು ಇಲ್ಲಿಯವರಲ್ಲ ಅಂತ ಇಲ್ಲಿಯ ಜನರಿಗೆ ಈಗಾಗಲೇ ಗೊತ್ತಾಗಿ ಹೋಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಉತ್ತರ ಕೊಡುವುದು ಅಂದರೆ ಯಾವುದೇ ತಯಾರಿ ಬೇಕಾಗಿಲ್ಲ. ಅಂದರೆ ನಿಮ್ಮ ಕಣಕಣದಲ್ಲಿಯೂ ನಿರಪೇಕ್ಷತೆ ಇದ್ದಾಗ ಮತ್ತು ಯಾವುದೇ ವಿಷಯದ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗದೇ ಇದ್ದಾಗ ನಿಚ್ಚಳವಾಗಿ ನಿಖರವಾಗಿ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಪ್ರಶ್ನೆಯನ್ನು ಕೇಳ್ತಾರೆ, ಈ ಬಾರಿ ಚುನಾವಣೆಯಲ್ಲಿ ಭಾರಿ ಲಾಭ ಆಗುವ ಸಾಧ್ಯತೆ ಇದೆಯಾ ರಾಮ ಜನ್ಮಭೂಮಿ ವಿಷಯ? ಅದಕ್ಕೆ ಉತ್ತರ ಹೇಳ್ತಾರೆ, ಭಾರತೀಯ ಜನತಾ ಪಕ್ಷ 2019ರಲ್ಲಿ ಯಾವ ಫಲಿತಾಂಶವನ್ನು ಪಡೆದಿದೆಯೋ ಅದಕ್ಕಿಂತ ಹೆಚ್ಚಿನ ಫಲಿತಾಂಶವನ್ನು ಪಡೆಯುವುದಂತೂ ನಿಚ್ಚಳ ಅನ್ನುವಂಥ. ನೀವು ಭಾರತೀಯ ಜನತಾ ಪಕ್ಷಕ್ಕೆ ಹೇಳಿ ಮಾಡಿಸಿದಂಥ ಅಸ್ಮಿತೆಯಾಗಿದ್ದೀರಿ, ಕಾವಿಧಾರಿಯಾಗಿದ್ದೀರಿ, ಅವ್ರು ಯಾವ ಭಗವದ್ ಧ್ವಜ ಹೇಳ್ತಾರೆ ಅದನ್ನೇ ಧರಿಸ್ತೀರಿ. ಹೀಗಾಗಿ ನಿಮಗೆ ರಾಷ್ಟ್ರವ್ಯಾಪಿ ಬೇಡಿಕೆ ಇದೆಯಲ್ಲ, ನಿಮ್ಮ ಅಸ್ಮಿತೆಯಿಂದ ಈ ಬಾರಿ ಭಾರತೀಯ ಕೇಂದ್ರದ ಚುನಾವಣೆ ನಡೆಯುತ್ತಾ, ಲೋಕಸಭಾ ಚುನಾವಣೆ, ಅದಕ್ಕೆ ತೆಗೆದುಕೊಳ್ಳಬೇಕಾದ ಲಾಭವನ್ನು ಯೋಗಿ ಆದಿತ್ಯನಾಥ್ ತೆಗೆದುಕೊಳ್ಳುವುದಿಲ್ಲ. ಅದ್ರ ಬದಲು ಹೇಳ್ತಾರೆ, ನಾನೊಬ್ಬನೇ ಅಲ್ಲ, ಬೇರೆ ಬೇರೆ ಮುಖ್ಯಮಂತ್ರಿಗಳು, ಬೇರೆ ಬೇರೆ ಕೇಂದ್ರ ಸಚಿವರುಗಳೆಲ್ಲ ಎಲ್ಲ ಚುನಾವಣೆಗೆ ಓಡಾಡ್ತಿರ್ತಾರೆ, ಎಲ್ಲರೂ ಸೇರಿ, ನಾನೊಬ್ಬ ಕೇವಲ ಸಿಪಾಯಿ ಇದರಲ್ಲಿ. ಆ ಸಿಪಾಯಿಯಾಗಿ ಪಕ್ಷ ಏನು ಕೆಲಸ ಹೇಳ್ತದೆ ಅದನ್ನು ಮಾಡ್ತೀನಿ. ನನ್ನಿಂದಾಗಿ ಚುನಾವಣೆಯಲ್ಲಿ ಗೆಲ್ತೀವಿ ಅಂತ ನಾನು ಯಾವತ್ತೂ ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನ ರಾಜ್ಯದ ಚುನಾವಣೆ, ಉತ್ತರ ಪ್ರದೇಶದ ಚುನಾವಣೆ ಅನ್ನೋದಂಥ ಸಂದರ್ಭದಲ್ಲಿಯೂ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಕೇವಲ ನನ್ನೊಬ್ಬನಿಂದ ಎಲ್ಲ ಕಡೆ ಓಟ್ಗಳು ಬರ್ತವೆ ಅಂತ ನಾನು ಯಾವತ್ತೂ ಪರಿಭಾವಿಸಬಾರ್ದು ಅಂತ ಭ್ರಮೆಯಲ್ಲಿರಬಾರದು. ನೋಡಿ, ಯೋಗಿ ಆದಿತ್ಯನಾಥ್ ಮಾತನಾಡುವ ಮಾತುಗಳಿದಾವಲ್ಲ, ಒಂದೊಂದು ಮಾತಿಗೂ ಎಷ್ಟು ಅರ್ಥ ಇದೆ, ಎಷ್ಟು ಅರ್ಥಗರ್ಭಿತವಾಗಿ ಮಾತಾಡ್ತಾರೆ ಅಂತ. ರಾಮ ಜನ್ಮಭೂಮಿ ಸಂದರ್ಭದಲ್ಲಿ ಈಗ ನಿಮ್ಮ ಇದೆಯಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಹೇಳ್ತಾರೆ, ನೋಡಿ, 500 ವರ್ಷಗಳ ಹೋರಾಟ ಇದು. 500 ವರ್ಷಗಳ ಹೋರಾಟದಲ್ಲಿ ಒಂದು 12 ಸಂತತಿಗಳು ಬಂದು ಹೋಗಿರ್ತವೆ ಈಗಾಗಲೇ. ಅಂದರೆ 12 ತಲೆಮಾರುಗಳಾಗಿರ್ತವೆ, 10-12 ತಲೆಮಾರುಗಳು. 12 ತಲೆಮಾರುಗಳಿಗೆ ಸಾಧ್ಯ ಆಗದ್ದು ನನ್ನ ಕಾಲಘಟ್ಟದಲ್ಲಿ ಆಗ್ತಾ ಇದೆಯಲ್ಲ. ಸಂಕಲ್ಪ ಮತ್ತು ಸಿದ್ಧಿ ಎರಡನ್ನೂ ನಮ್ಮ ಕಣ್ಣೆದುರಿಗೆ ಆಯ್ತಲ್ಲ. ಇದಕ್ಕಿಂತ ಸಂತೋಷದ ವಿಚಾರ ಒಬ್ಬ ಮನುಷ್ಯನ ಜೀವನದಲ್ಲಿ ಏನಿರ್ಲಿಕ್ಕೆ ಸಾಧ್ಯ? ಪ್ರತಿಯೊಬ್ಬರಿಗೂ ಇದಾಗಲಿ ಅಂತ ಆಸೆ ಇರುತ್ತೆ. ಆದರೆ ಅಂಥ ಸಂಕಲ್ಪವನ್ನು ಮಾಡೋದು, ಅದನ್ನು ಸಿದ್ಧಿಸುವುದು, ಎರಡನ್ನೂ ಮಾಡೋದು ಅಷ್ಟು ಸುಲಭ ಸಾಧ್ಯವಲ್ಲ. ಅಂಥದ್ದೊಂದು ಇವತ್ತಿನ ಕಾಲಘಟ್ಟದಲ್ಲಿ ನರೇಂದ್ರ ಮೋದಿಯವರ ಸಾನ್ನಿಧ್ಯದಲ್ಲಿ ಆಗಿದೆಯಲ್ಲ, ಅದ್ರ ಬಗ್ಗೆ ಸಂತೋಷ ಪಡ್ತೀವಿ. ಮತ್ತು ಯಜಮಾನ್ ಅಂತ ಹೆಸರಿಟ್ಟಿದಾರಲ್ಲ ನರೇಂದ್ರ ಮೋದಿಯವರಿಗೆ ಸಮಾರಂಭದಲ್ಲಿ ಪಾಲ್ಗೊಳ್ಳುವುದಕ್ಕೆ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಭಾಳ ದೊಡ್ಡದಾದಂಥ ವಿವಾದ ಆಗಿದೆಯಲ್ಲ ಅಂತಾರೆ. ನೋಡಿ, ಅಲ್ಲಿ ನಡೆಯುವಂಥ ಕಾರ್ಯಕ್ರಮ, ಧಾರ್ಮಿಕ ವಿಧಿವಿಧಾನಗಳಿದಾವಲ್ಲ, ಯಾರು ಯಾವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ಯಾರು ಏನನ್ನು ಮಾಡಬೇಕು ಅನ್ನುವುದನ್ನು ಟ್ರಸ್ಟ್ ತೀರ್ಮಾನ ಮಾಡುತ್ತೆ. ಅವರು ಆ ಸ್ಥಾನಕ್ಕೆ, ಅಲ್ಲಿ ಕುತ್ಕೊಳ್ಳುವಂಥ ಸ್ಥಾನಕ್ಕೆ ಯಜಮಾನ ಅಂತ ಕರೆದಿದ್ರೆ ಯಜಮಾನರು, ಅದರಲ್ಲಿ ತಪ್ಪೇನಿಲ್ಲ. ಇಲ್ಲ, ಕಾಂಗ್ರೆಸ್ನವರು ಇದ್ರ ಬಗ್ಗೆ ಭಾಳ ಆರೋಪ ಮಾಡ್ತಾ ಇದ್ದಾರೆ. ಈ ಎಲ್ಲ ಲಾಭವನ್ನು ಕಾಂಗ್ರೆಸ್ ಪಡೆಯಲಿಕ್ಕೆ ಎಲ್ಲ ಅವಕಾಶಗಳಿದ್ವು. ಆದರೆ ತ್ವರಿತಗತಿಯಲ್ಲಿ ಕೋರ್ಟಿನಲ್ಲಿ ಇದು ತೀರ್ಮಾನ ಆಗಬಾರದು ಅಂತ ವಿಳಂಬ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ. ಹೀಗಾಗಿ ಇಂಥದೊಂದು ಅಪೂರ್ವವಾದಂಥ ಅವಕಾಶವನ್ನು ಮತ್ತು ಶ್ರೀರಾಮಚಂದ್ರ ಅವತರಿಸುವುದು, ಸಾಕ್ಷಾತ್ಕಾರಗೊಳ್ಳುವುದನ್ನು ನೋಡಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ನಮಗೆ ಸಂಕಲ್ಪ ಇದೆ, ನಮ್ಮದು ಡಬಲ್ ಇಂಜಿನ್ ಸರ್ಕಾರ ಇದೆ, ನರೇಂದ್ರ ಮೋದಿ ಅವರ ನೇತೃತ್ವ ಇದೆ. ಈ ಸಂಕಲ್ಪದಿಂದ ಸಿದ್ಧಿಯವರೆಗೆ ನಮ್ಮ ಕೆಲಸ ಆಗಬೇಕು ಅಂತ ಅವರು ಹೇಳಿದ್ದಾರೆ. ಆದ್ದರಿಂದ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಗುರಿ 50 ವರ್ಷದ ನಂತರ, 50 ವರ್ಷದ ನಂತರವೂ ಹೇಗಿರ್ಬೇಕು ಅಯೋಧ್ಯೆ ಅನ್ನೋದ್ರ ಬಗ್ಗೆ ಇದೆಯಲ್ಲ, ಯಾಕೆ ನೋಡಿ, ಅಯೋಧ್ಯೆ ಅನ್ನೋದು ಒಂದು ವೈಶ್ವಿಕ ಮಟ್ಟದಲ್ಲಿ ಸಾಂಸ್ಕೃತಿಕ ರಾಜಧಾನಿ ಆಗಬೇಕು. ಈಗ ಇನ್ನು 5 ವರ್ಷ, ಇನ್ನು 10 ವರ್ಷ ನಮ್ಮ ಲೆಕ್ಕ ಅಲ್ಲ. ವೈಶ್ವಿಕ ಮಟ್ಟದಲ್ಲಿ ಆಧ್ಯಾತ್ಮಿಕ ರಾಜಧಾನಿ ಆಗಲಿಕ್ಕೆ, ಸಾಂಸ್ಕೃತಿಕ ರಾಜಧಾನಿ ಆಗಲಿಕ್ಕೆ ಏನೇನು ಬೇಕು ಅದನ್ನು ಈಗಲೇ ನಾವು ನೀಲನಕ್ಷೆಯನ್ನು ಮಾಡಿಕೊಂಡು ಕೆಲಸ ಮಾಡಬೇಕು. ನಾನು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇದೇ ಉತ್ತರ ಪ್ರದೇಶದಲ್ಲಿ ಎಲ್ಲ ಕಡೆ ವಠಾರಗಳು, ಗಲ್ಲಿಗಳಿದ್ದು ಇಡೀ ಊರು ಕೊಳಚೆಯಾಗಿ ಕೂತಿತ್ತು. 50-60 ವರ್ಷ ಅಧಿಕಾರ ಮಾಡಿದವರು ಯಾರೂ ಏನು ಕೆಲಸ ಮಾಡಲೇ ಇಲ್ಲ. ನನಗೆ ಬಂದಂಥ ಅವಕಾಶ ಇದು ಸದಾವಕಾಶ ಅಂದ್ಕೊಂಡು ಇವತ್ತು ಎಲ್ಲ ಕಡೆಯಿಂದ ಬರಲಿಕ್ಕೆ ಹೈವೇಗಳನ್ನು ಮಾಡಿದ್ದೀವಿ, ಊರೊಳಗಡೆ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಅದು ನಾವು ಮನಸ್ಸು ಮಾಡಿದಾಗ ಮಾತ್ರ ಸಾಧ್ಯ, ಇಲ್ಲದೇ ಇದ್ದರೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಯೋಗಿ ಆದಿತ್ಯನಾಥ್ ಹೇಳ್ತಾರೆ. ಹತ್ತಾರು ವಿವಾದಾತ್ಮಕ ಪ್ರಶ್ನೆಗಳು, ಅದಕ್ಕೆ ಸರಿಯಾದಂಥ ಉತ್ತರ, ಎಲ್ಲವನ್ನು ಅತ್ಯಂತ ಸಮಂಜಸವಾಗಿ ಪರಿಪಕ್ವತೆಯಿಂದ ಒಬ್ಬ ಮಾಗಿದ ವ್ಯಕ್ತಿ ಯಾವ ರೀತಿ ಮಾತನಾಡಬೇಕು, ಯಾವ ನಿರಪೇಕ್ಷ ವ್ಯಕ್ತಿ ಮಾತನಾಡಿದರೆ ಹೇಗಿರುತ್ತೋ ಅನ್ನೋದಕ್ಕೆ ಸಾಕ್ಷೀಭೂತವಾಗಿತ್ತು ಈ ಸಂದರ್ಶನ. ಸಾಧ್ಯ ಆದರೆ ಆಜ್ ತಕ್ YouTube interview with Yogi Adityanath ಅಂತ ನೋಡಿ, ಯೂಟ್ಯೂಬಲ್ಲಿ ಲಭ್ಯ ಆಗುತ್ತೆ ಅಂತ ಭಾವಿಸ್ತೇನೆ. ನಾನು ಟಿವಿನಲ್ಲಿ ನೋಡಿದ್ದು, ದಯವಿಟ್ಟು ಒಂದು ಸಲ ನೋಡಿ, ತುಂಬ ಖುಷಿಯಾಗತ್ತೆ. ಭಾರತ ದೇಶದಲ್ಲಿ ಇಂಥ ರಾಜಕಾರಣಿಗಳು ಇದ್ದಾರಲ್ಲ ಅಂತ ನಮ್ಗೆ ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.